ಫಸ್ಟು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಎಲ್ಲ ನಾವು ಬರಲ್ಲ ಇದ್ರ ಒಳಗಡೆ ಅಂತಿದ್ರು. ಆ ಥರ ಎಲ್ಲ ಏನೇನೋ ಇತ್ತು. ತುಂಬ ವೀಕ್ ಲಾ ಫಸ್ಟ್ ಡ್ರಾಫ್ಟ್ ಮಾಡಿದಾಗ. ಆಮೇಲೆ ನಾವೆಲ್ಲ ಗಲಾಟೆ ಮಾಡಿದ್ವಿ. ಆಮೇಲೆ ಸರಿಯಾಗಿರೋ ಲಾ ತಂದರು. ಈಗ ಇದು ಫ್ರೀ I camp ಮಾಡ್ತಾರಲ್ಲ, ಅದರಲ್ಲಿ ಸಿಕ್ಕಾಪಟ್ಟೆ ಜನಕ್ಕೆ ಇದು ಏನೋ ಕೆಟ್ಟ ಔಷಧ ಹಾಕಿ ಇದು ಮಾಡಿ ಕಣ್ಣು ಹೋಗಿ ಎಷ್ಟೊಂದು ಕೇಸಸ್ ಆಗಿದೆ ಅದು. ಆವಾಗ ಅಂಥವರು ಅನ್ಲೆಸ್ ಅವ್ರೇನಾರೋ ದುಡ್ಡು ಇಸ್ಕೊಂಡಿದ್ರೆ, ಅವ್ರ ಕೈಲಿ ಈವನ್ ಒಂದು 50 ರೂಪಾಯೋ 100 ರೂಪಾಯೋ ಇಸ್ಕೊಂಡಿದ್ರೆ ಪರವಾಗಿಲ್ಲ, ಬರೀ ಫ್ರೀಯಾಗಿ ಮಾಡಿದರೆ ಅವರು ಕನ್ಸ್ಯೂಮರ್ ಕೋರ್ಟ್ ಹೋಗೋ ಹಾಗಿಲ್ಲ.
ಈಗ ನಮಗೆ ಗೌರ್ಮೆಂಟು ನಮ್ಮ ಬಡವ್ರಿಗೆ BPL ಅಂದರೆ ಬಿಲೋ ಪಾವರ್ಟಿ ಲೈನ್ ಇರೋರಿಗೆ ತಿಂಗಳಿಗೆ 5 kg ಒಬ್ಬರೊಬ್ಬರಿಗೆ ಅಕ್ಕಿ ಕೊಡುತ್ತೆ. ಅದು ಕಳಪೆ ಅಕ್ಕಿ ಕೊಟ್ಟು ಅವ್ರಿಗೇನಾದರೂ ಅದೊಂದು ಆರೋಗ್ಯ ಸಮಸ್ಯೆ ಆದರೆ ಅವ್ರು ಕೋರ್ಟಿಗೆ ಹೋಗ್ಬೋದಾ ಇಲ್ವಾ?
ಆಮೇಲೆ 90 ದಿನದ ಒಳಗಡೆ ಇದು ಡಿಸಿಷನ್ ಆಗಬೇಕು ಈ ಕೇಸಸ್ಸು. ಎಲ್ಲರೂ ಟೆಸ್ಟಿಂಗ್ ಇನ್ವಾಲ್ವ್ ಇದ್ದರೆ 150 ದಿನ, ಇಲ್ಲದೇ ಇದ್ದರೆ 90 ದಿನ ಡಿಸೈಡ್ ಆಗಬೇಕು ಅಂತಿದೆ.
ಜನ ಕೋರ್ಟ್ ಅಂದ ತಕ್ಷಣ ಭಯ ಪಡ್ತಾರೆ. ಯಾಕೆ ಭಯ ಪಡ್ತಾರೆ ಅಂದರೆ ಅಷ್ಟೊಂದು ಟೈಮ್ ಇಲ್ಲ ನಮಗೆ ಅಂತ, ಅಷ್ಟು ದುಡ್ಡು ಖರ್ಚು ಮಾಡೋಕ್ಕೂ ಆಗಲ್ಲ, ಅಷ್ಟೊಂದು ಟೈಮ್ ಇಲ್ಲ. ಸೊ ಬೇಸಿಕಲಿ ನ್ಯಾಯ ಸಿಗುತ್ತಾ ಅನ್ನೋದು ಪ್ರಶ್ನೆ.
ಈ ವಿಡಿಯೋ ಕಾನ್ಫರೆನ್ಸಿಗೂ ಪ್ರಾವಿಷನ್ ಇದೆ ಈಗ. ಸೊ ನೀವು ಅಲ್ಲಿಗೆ ಹೋಗಬೇಕಾಗಿಲ್ಲ, ಆ ಊರಿಗೆ ಎಲ್ಲಿ ಕನ್ಸ್ಯೂಮರ್ ಕೋರ್ಟ್ ಇದೆಯೋ ಅಲ್ಲಿಗೆ ಹೋಗಬೇಕಾಗಿಲ್ಲ. ಅಥವಾ ನಿಮ್ದು ಯಾವುದೋ ಅಪೀಲ್ ಹಾಕಿದ್ದಾರೆ ಡೆಲ್ಲಿನಲ್ಲಿ ಅಂದರೆ ಡೆಲ್ಲಿಗೆ ಹೋಗಿ ಅದೆಲ್ಲ ನೀವು ಅವಸ್ಥೆ ಪಡಬೇಕಾಗಿಲ್ಲ. ಅಥವಾ ಲಾಯರ್ನ, ಡೆಲ್ಲಿ ಲಾಯರ್ನ ಹುಡುಕಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಎಲ್ಲ.